ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ಇಂದಿನ ಪವಾಡದಲ್ಲಿ ದೆಹಲಿಯ ಕಿರಣ್ ಉಜ್ವೈನ್ವಾಲ್ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ನಾನು 2014ರಲ್ಲಿ ಭಗವದ್ಧರ್ಮ ಸೇರಿದೆ. ನನಗೆ ಸದಾ ಕಾಡುತ್ತಿದ್ದ ಆರೋಗ್ಯ ಸಮಸ್ಯೆಯೊಂದು ಇತ್ತು. ನನ್ನ ಎರಡೂ ಸ್ತನಗಳಲ್ಲಿ 4 ಗೆಡ್ಡೆಗಳು ಬೆಳೆದಿದ್ದವು. ನಾನು ಚಿಂತಾಕ್ರಾಂತಳಾಗಿದ್ದೆ ಮತ್ತು ವೈದ್ಯರು ಬಯಾಪ್ಸಿ ಮಾಡಿಸಲು ನನಗೆ ಹೇಳಿದರು. ಆದರೆ ನಾನು ಪರೀಕ್ಷೆಗಳನ್ನು ಮಾಡಿಸಲಿಲ್ಲ. 2014ರಲ್ಲಿ ನಾನು ಸಹಸ್ರನಾಮ ಹೋಮದಲ್ಲಿ ಭಾಗವಹಿಸಿ ನನ್ನ ಆರೋಗ್ಯಕ್ಕಾಗಿ ಪ್ರಾರ್ಥಿಸಿದೆ. ಈ ನಡುವೆ ನಾನು ಹೋಮಿಯೋಪತಿ ಚಿಕಿತ್ಸೆಯನ್ನು ಪ್ರಾರಂಭಿಸಿದೆ. ಇದು ಸ್ವಲ್ಪ ಮಟ್ಟಿಗೆ ಸಹಾಯ ಮಾಡಿತು. ಕರೋನಾ ಸಮಯದಲ್ಲಿ ನನಗೆ ಸೂಚಿಸಿದ್ದ ವೈದ್ಯಕೀಯ ಪರೀಕ್ಷೆಗಳನ್ನು ಮಾಡಿಸಲಾಗಲಿಲ್ಲ. 2020ರಲ್ಲಿ ಸ್ತನ ಕ್ಯಾನ್ಸರ್ಗೊಳಗಾಗಿದ್ದ ನನ್ನ ತಾಯಿಯನ್ನು ನಾನು ಕಳೆದುಕೊಂಡೆ. ನನ್ನ ಭಯ ಹೆಚ್ಚಾಯಿತು. ನಾನು ಸಂಪೂರ್ಣ ಆರೋಗ್ಯಕ್ಕಾಗಿ ಪ್ರಾರ್ಥಿಸಲು ಪ್ರಾರಂಭಿಸಿದೆ. ಇತ್ತೀಚೆಗೆ ನಾನು ಪರೀಕ್ಷೆಗಳನ್ನು ಮಾಡಿಸಿದೆ. ಎರಡೂ ಸ್ತನಗಳಲ್ಲಿ 3 ಗಡ್ಡೆಯಂತಹವುಗಳು ಮಾಯವಾಗಿದ್ದವು. ಉಳಿದ 2 ಕಾಲಕ್ರಮೇಣ ಮಾಯವಾಗಲಿವೆ ಎಂದು ವೈದ್ಯರು ತಿಳಿಸಿದರು. ನಮ್ಮ ಶ್ರೀ ಪರಂಜ್ಯೋತಿ ಕಲ್ಕಿಯವರಿಗೆ ನನ್ನ ಕೃತಜ್ಞತೆಯನ್ನು ವ್ಯಕ್ತಪಡಿಸಲು ಪದಗಳು ಸಾಲುವುದಿಲ್ಲ. ಆರೋಗ್ಯ ಪ್ರದಾತ ಶ್ರೀ ಪರಂಜ್ಯೋತಿಗೆ ಜಯವೆನ್ನಿ.